ಹಾಯ್, ಹಲೋ, ನಮಸ್ತೆ. ಸುದ್ದಿಮನೆ ಡಿಜಿಟಲ್ ಮೀಡಿಯಾಗೆ ಸ್ವಾಗತ. ನಾನು ಅಶ್ವಿನ್. ಇತ್ತೀಚೆಗೆ ಡೆಂಗ್ಯೂ ಕಾಯಿಲೆಯಿಂದ ಮೃತಪಟ್ಟ ಶಿವಮೊಗ್ಗ ಜಿಲ್ಲೆಯ ಸಾಗರ ಉಪವಿಭಾಗೀಯ ಆಸ್ಪತ್ರೆಯ ಡಯಾಲಿಸಿಸ್ ವಿಭಾಗದ ನೌಕರ ನಾಗರಾಜ್ ಕುಟುಂಬಕ್ಕೆ ಮಂಗಳವಾರ ಶಾಸಕ ಗೋಪಾಲಕೃಷ್ಣ ಬೇಳೂರು ಪರಿಹಾರಧನದ ಚೆಕ್ ವಿತರಣೆ ಮಾಡಿದರು. ನಂತರ ಶಾಸಕ ಗೋಪಾಲಕೃಷ್ಣ ಬೇಳೂರು ಮಾಧ್ಯಮದೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ civil surgeon doctor K Parappa, ಪೌರಾಯುಕ್ತ ಎಚ್ ಕೆ ನಾಗಪ್ಪ, ಪ್ರಮುಖರಾದ ಜೈರಾಮ್, ರಮೇಶ್ ಚಂದ್ರಗುತ್ತಿ, ನಾರಾಯಣ ಅರಮನೆಕೇರಿ, ದಿನಕರ್, ಗಣಪತಿ ಮಂಡಳಗಳೆ ಇನ್ನಿತರರು ಹಾಜರಿದ್ದರು.
ಒಬ್ಬ ನಮ್ಮ ಹಾಸ್ಪಿಟ್ಲಲ್ಲೇ ಕೆಲಸ ಮಾಡ್ತಿದ್ದ. ಪಾಪ ಅವನು ಸ್ವಲ್ಪ ಶುಗರು ಅದು ಇದು ಬಹಳ ಇತ್ತು ಅವನಿಗೆ, ಅಟ್ಯಾಕ್ ಆಯ್ತು ಅವನಿಗೆ. ಅದರಲ್ಲಿ ಈಗ ಡೆಂಗು ಬಂದ ಮೇಲೆ ಬಹಳ ಕಷ್ಟ ಆಯ್ತು ಅವ್ನು ಉಳಿಸ್ಕೊಳ್ಳೋದು. ನಮ್ಮಲ್ಲೇ ಕೆಲಸ ಮಾಡಿದ್ರಿಂದ ಪಿ ಎಫ್ ಅದರಲ್ಲೆಲ್ಲ ಇದು ಮಾಡಿದ್ರೆ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಬರ್ಬೋದಿತ್ತು ಅವನಿಗೆ. ಇಲ್ಲ, ನಾನು ಕಂಪ್ನಿಗೆ ಮಾತಾಡಿ ಅವರಿಗೆಲ್ಲ ಲೆಟರ್ ಮಾಡಿ ಇದು ಮಾಡಿ ನಾನು ಎಲ್ಲರಿಗೂ ಹತ್ರ ಮಾತಾಡಿದ ಮೇಲೆ ಇಲ್ಲ ಕೊಡ್ತೀವಿ ಅಂತ ಹೇಳಿದ್ರು. ನಾವು ಒಂದು ಐದು ಲಕ್ಷ ಕೊಡಿ ಅಂತ ಹೇಳಿದ್ರು, ಅವ್ರು ಮೂರು ಎಂಬತ್ನಾಲ್ಕು ಕೊಟ್ಟಿದ್ದಾರೆ. ಸದ್ಯಕ್ಕೆ ಆ ಎಮ್ಮಗೆ ತೃಪ್ತಿ ಇಲ್ಲ, ಆದ್ರೂ ಕೊಟ್ಟಿದ್ದೀವಿ ಅನ್ನೋದೊಂದು ತೃಪ್ತಿ ಇದೆ. ಒಬ್ಳೇ ಹೆಣ್ಮಗಳು, ಒಬ್ಳೇ ಎಮ್ಮ ಇರೋದ್ರಿಂದ ಪಾಪ ಅವರಿಗೆ ಬದುಕಿಗೆ ಏನಾರು ಆಗ್ಲಿ ಅಂತೇಳಿ ಮೂರು ಲಕ್ಷದ ಎಂಬತ್ನಾಲ್ಕು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ.
ಮಗ ನಾಗರಾಜನಿಗೆ ಸಹಕಾರ ಮಾಡಿದಂತ ಧನ್ಯಗಳು, ಅಭಿನಂದನೆಗಳು.
ನನ್ನ ತಂಗಿ ನನ್ನ ತಂಗಿ ಸರಸ್ವತಿಗೆ ಎಲ್ಲರೂ ಅವ್ರ ಮಗ ತೀರ್ಕೊಂಡಿದ್ದಕ್ಕೆ ಎಲ್ಲರೂ ಸಹಾಯ ಮಾಡಿದ್ರಿಂದ ಅವರಿಗೆಲ್ಲರಿಗೂ ಒಳ್ಳೇದಾಗಲಿ.